ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ನಡೆದಂತಹ ಈ ಒಂದು ಚುನಾವಣೆಯಲ್ಲಿ ಸರ್ವಸಮ್ಮತವಾಗಿ ನನ್ನನ್ನ ಮತ್ತು ಮಾಗಡಿ ತಾಲೂಕಿನ ಕುದೂರು ಕ್ಷೇತ್ರದಿಂದ ಆಯ್ಕೆಯಾದಂಥ ರಾಜಣ್ಣವರನ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಎಲ್ಲ 14 ಜನ ನಿರ್ದೇಶಕರುಗಳು ಯಾರ್ಯಾರು ಗೆದ್ದಿದ್ದಾರೆ ಅವರೆಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಬಹುತೇಕ ರಾಜಕೀಯ ಪಕ್ಷಗಳ ಹಿನ್ನೆಲೆ ಇದ್ರೂ ಕೂಡ ಈ ಸಹಕಾರ ಸಂಸ್ಥೆ ಉಳಿಬೇಕು. ಸುಮಾರು 65 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಸಂಸ್ಥೆ ಬೆಂಗಳೂರು ಹಾಲು ಒಕ್ಕೂಟ, ಇದರ ಜವಾಬ್ದಾರಿಯನ್ನ ಹೊರಬೇಕು ಅಂತೇಳಿ ಎಲ್ಲ ನಾಯಕರು, ನಿರ್ದೇಶಕರುಗಳು ತೀರ್ಮಾನ ಮಾಡಿ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಒಕ್ಕೂಟದ ಎಲ್ಲ ರೈತ ಬಾಂಧವರು, ಹಾಲು ಉತ್ಪಾದಕರು ಬಹಳಷ್ಟು ನಿರೀಕ್ಷೆಯನ್ನ ಇಟ್ಟು ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೇನೆ. ರೈತರ ಬದುಕು ಹಾಲ್ನಲ್ಲಿದೆ, ಕ್ಷೀರ ಕ್ಷೇತ್ರದಲ್ಲಿದ್ದಾರೆ. ಅದನ್ನ ನಂಬಿದೀರಾ ನೀವು? ನೀವು ಇವತ್ತೇನು ಒಂದು ಹೊಸ ನಂಬಿಕೆಯನ್ನ ನನ್ನ ಮೇಲೆ, ನಮ್ಮ ಒಕ್ಕೂಟದ ಮೇಲೆ ಇಟ್ಟಿದ್ದೀರಾ. ಖಂಡಿತ ಅದಕ್ಕೆ ಬೇಕಾದಂತ ನ್ಯಾಯವನ್ನ, ಬದಲಾವಣೆಯನ್ನ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ. ರೈತರಿಗೆ ಹೊಸ ಏನು ಆಲೋಚನೆಗಳನ್ನ ಇಟ್ಕೊಂಡಿದ್ದಾರೆ, ಕನಸನ್ನ ಇಟ್ಕೊಂಡಿದ್ದಾರೆ, ಅದನ್ನ ಆದಷ್ಟು ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.